ಕದನ ವಿರಾಮವನ್ನು ನಾವು ಸ್ವಾಗತಿಸ್ತೇವೆ. ಆದರೆ ನನಗೆ ಒಂದು ಪ್ರಶ್ನೆ ಅನೇಕರು ನಿನ್ನೆ ಎಲ್ಲ ತಲೆ ಎತ್ತಿದ್ದಾರೆ, ತಲೆ ಪ್ರಶ್ನೆ ತಲೆ ಎತ್ತಿದೆ. ಏನು ಅಂದರೆ, ಈಗ ನಾವು ಯುದ್ಧ ಆರಂಭ ಮಾಡೋದಕ್ಕೆ ಮೊದಲು ಎಲ್ಲ ವಿಷಯವನ್ನು ಅವಲೋಕನ ಮಾಡಿ ಯುದ್ಧ ಆರಂಭ ಮಾಡಬೇಕು. ಆರಂಭ ಮಾಡಿದ ಮೇಲೆ ಅವರಿಗೆ ಪಾಠ ಕಲಿಸಲೇಬೇಕು ಅನ್ನೋದು ನಮ್ಮ ಗುರಿಯಾಗಿತ್ತು. ಆದರೆ ಈಗ ಅವ್ರಿಗೆ ನಿಜವಾಗಿ ನಾವು ಪಾಠ ಕಲಿಸಿದೀವಿಯಾ ಅನ್ನೋ ಒಂದು ಪ್ರಶ್ನೆ ನನ್ನ ಮನಸ್ಸಿನಲ್ಲಂತೂ ಬರ್ತಾ ಇದೆ. ಯಾಕಂದರೆ ಅವರು ನೀವು ಅವ್ರು ಹೇಳೋದು ನೋಡಿದರೆ ನಾವು ಭಾರತಕ್ಕೆ ಸರಿಯಾಗಿ ಪಾಠ ಕಲಿಸಿದ್ದೀವಿ ಅಂತ ಅವ್ರು ಹೇಳ್ಕೊಳ್ತಾರೆ, ನಾವು ನಮ್ದು ಹೇಳ್ಕೊಳ್ತೇವೆ. ಅವರಿಗೆ ಇನ್ನೊಂದು ಬಾರಿ ಭಾರತದ ಆಂತರಿಕ ವಿಷಯದಲ್ಲಿ ಬೆರಳು ತೂರಿಸದ ತೋರಿಸುವ ದುಸ್ಸಾಹಸ ಮಾಡದಂತಹ ಪಾಠವನ್ನು ಅವರಿಗೆ ಕಲಿಸ್ಬೇಕಾಗಿತ್ತು. ನೀವು ಹಾಗಂದ್ರೆ ಏನು ಅಂತ ಕೇಳ್ಬೋದು. ಒಂದು ಉದಾಹರಣೆ ಇದೆ ಈ ದೇಶದ ಇತಿಹಾಸದಲ್ಲಿ. ಎಪ್ಪತ್ತೊಂದನೇ ಇಸ್ವಿಯಲ್ಲಿ ಇಂದಿರಾ ಗಾಂಧಿಯವರು ಪ್ರಧಾನಮಂತ್ರಿ ಇದ್ದಾಗ ಇದೇ ರೀತಿ ಪಾಕಿಸ್ತಾನದವರು ನಿರಂತರವಾಗಿ ನಮಗೆ ತೊಂದರೆ ಕೊಡುವಂಥ ಸಂದರ್ಭದಲ್ಲಿ ಇಂದಿರಾ ಗಾಂಧಿಯವರು ಪಾಕಿಸ್ತಾನದ ಮೇಲೆ ಯುದ್ಧ ಮಾಡಿದ್ದಷ್ಟೇ ಅಲ್ಲ, ಪಾಕಿಸ್ತಾನವನ್ನು ಎರಡು ಭಾಗವಾಗಿ ವಿಭಜನೆ ಮಾಡಿ ಎಪ್ಪತ್ತೊಂದು ಸಾವಿರ ಜನ ಪಾಕಿಸ್ತಾನ ಸೋಲ್ಜರ್ಸು ಸರೆಂಡರ್ ಮಾಡಿ ನಾವು ಸೋತಿದ್ದೇವೆ ಅಂತ ಒಪ್ಕೊಂಡು ಆ ಮಟ್ಟಕ್ಕೆ ಇಂದಿರಾ ಗಾಂಧಿಯವರು ಯುದ್ಧ ಮಾಡಿದರು. ಸೊ ನಾವು ಯುದ್ಧಕ್ಕೆ ಹೋದ್ಮೇಲೆ ಒಂದು ತಾರ್ಕಿಕ ಅಂತ್ಯ ಸಿಗಬೇಕು, ಅದರಿಂದ ಅದನ್ನೆಲ್ಲ ಲೆಕ್ಕ ಹಾಕಿ ಯುದ್ಧಕ್ಕೆ ಹೋಗಬೇಕು. ಈಗ ಅಮೇರಿಕಾದವ್ರು ಹೇಳಿದ್ರು ಅಂತ ಹೇಳಿ ಕೂಡಲೇ ನಾವು ಹಿಂತೆಗೆದು ಬಿಟ್ರೆ ನಮ್ಮ ಯಾವ ಉದ್ದೇಶದಿಂದ ನಾವು ಈ ಕದನವನ್ನು ಆರಂಭ ಮಾಡಿದ್ವಿ ಆ ಉದ್ದೇಶ ಈಡೇರಿದೆಯಾ ಅನ್ನುವಂತಹದ್ದು ಒಂದು ಪ್ರಶ್ನೆ ನಮ್ಮ ಮನಸ್ಸಿನಲ್ಲಿ ಉದ್ಭವ ಆಗುತ್ತೆ. ಇದಕ್ಕೆ ಕೇಂದ್ರ ಸರ್ಕಾರದವರು ಉತ್ತರ ಕೊಡಬೇಕು. ಎರಡನೇದು, ನಾವು ಯಾವಾಗಲೂ ಕೂಡ ಕಾಶ್ಮೀರ ನಮ್ಮ ಆಂತರಿಕ ವಿಷಯ ಅಂತ ನಾವು ಇವತ್ತಲ್ಲ, ಎಂಬತ್ನಾಲ್ಕನೇ ಇಸ್ವಿಯಲ್ಲಿ ಅವಾಗ ನಾವು ಶಿಮ್ಲಾ ಒಪ್ಪಂದ ಮಾಡಿಕೊಂಡಾಗಿಂದ ಕಾಶ್ಮೀರ ಬಾ ನಮ್ಮ ಆಂತರಿಕ ವಿಷಯ, ಇದಕ್ಕೆ ಪಾಕಿಸ್ತಾನವೂ ಕೂಡ ಒಪ್ಕೊಂಡಿದೆ, ಹೌದು Kashmir is an internal affair of India ಅಂತ. ಆದರೆ ಇವತ್ತು ಅಮೇರಿಕ ಮಧ್ಯವಸ್ಥಿಕೆ ವಹಿಸುವಂತಹದ್ದು ಕಾಶ್ಮೀರ ವಿಷಯದಲ್ಲಿ ಅವರು ನಾವು ಮಧ್ಯವಸ್ಥಿಕೆ ವಹಿಸ್ತೀವಿ ಅಂತ ಹೇಳಿದ್ಮೇಲೆ, ಹಾಗಾದರೆ ನಾವು ಇಷ್ಟು ದಿನ ನಾವು ತೆಗೆದುಕೊಂಡಿದ್ದಂಥ ನಿಲುವು ಏನಾಯಿತು ಅಲ್ಲಿಗೆ? ಈಗ ಕಾಶ್ಮೀರ ಭಾರತದ ಆಂತರಿಕ ವಿಷಯನ ಅಥವಾ ಅಂತಾರಾಷ್ಟ್ರೀಯ ವಿಷಯನ? ಈಗ ನಾವೇ ಎಲ್ಲೋ ಒಂದು ಕಡೆ ಇದನ್ನ ಅಂತಾರಾಷ್ಟ್ರೀಕರಣ ಮಾಡ್ತಾ ಇದ್ದೇವೆ, ಇಂಟರ್ನ್ಯಾಷನಲೈಸ್ ಮಾಡ್ತಾ ಇದ್ದೇವೆ. ಇಂಟರ್ನ್ಯಾಷನಲೈಸ್ ಮಾಡೋದ್ರ ಮುಖಾಂತರ ಸೊ ಕಾ ಕಾಶ್ಮೀರದ ಬಗ್ಗೆ ಮತ್ತೆ ಪ್ರಶ್ನೆಗಳು ಎಲ್ಲಿ ಬೇಕಾದರೂ ಚರ್ಚೆ ಆಗ್ಬೋದು.
ಯಾರು ಬೇಕಾದರೂ ಮಾತಾಡ್ಬೋದು, ಅವರೆಲ್ಲ ನಮಗೆ ಉಪದೇಶ ಕೊಡ್ಬೋದು ಅನ್ನುವಂಥದ್ದು. ಆದರೆ ಇದರಿಂದ ನಮಗೆ ನಷ್ಟನೇ ಅಂತ ನನ್ಗನ್ಸುತ್ತೆ. ಸೊ ಹಾಗಾಗಿ ಈ ಕದನ ಆರಂಭ ಮಾಡುವಾಗ ಶಾಶ್ವತವಾದಂತಹ ಒಂದು ಪಾಠ ಪಾಕಿಸ್ತಾನಕ್ಕೆ ಕಲಿಸಲೇಬೇಕು ಅನ್ನೋ ಒಂದು ಸಂಕಲ್ಪದಿಂದ ನಾವು ಯುದ್ಧ ಆರಂಭ ಮಾಡಿದ್ದೇವೆ. ಮಾಡಿ ಈಗ ಕದನ ವಿರಾಮ ಮಾಡುವಾಗ ಆ ಗುರಿ ಈಡೇರಿದೆಯಾ ಅನ್ನುವಂಥ ಪ್ರಶ್ನೆಗೆ ಕೇಂದ್ರ ಸರ್ಕಾರ ಉತ್ತರ ಕೊಡಬೇಕು ಅಂತ ನನ್ಗನ್ಸುತ್ತೆ.
ಅಮೆರಿಕ ಕದನ ವಿರಾಮ ಘೋಷಣೆ ಮಾಡಿದ ಮೇಲೂ ಕೂಡ ಪಾಕಿಸ್ತಾನ ಮತ್ತೆ ಖ್ಯಾತೆ ತೆಗೀತು ಸರ್. ಅದಾದ್ಮೇಲೆ ಕೂಡ ಸೆಂಟ್ರಲ್ ಗೌರ್ಮೆಂಟ್ ಸೈಲೆಂಟ್ ಆಯಿತು.
ಹೌದು ನೋಡಿ, ಆ ವಿಷಯದಲ್ಲಿ ನಿಮ್ಮ ಭಾವನೆ ನಾನು ಅರ್ಥ ಮಾಡ್ಕೊಳ್ತೇನೆ. ಏನೋ ಸ್ವಲ್ಪ ಒನ್ ಆರ್ ಟು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸನ್ನು ನಾವು ಸ್ವಲ್ಪ ಸಮತೋಲನವಾಗಿ ತೆಗೆದುಕೊಳ್ಬೇಕಾಗತ್ತೆ. ಆದರೆ ಒಟ್ಟಾರೆ ಈಗ ಎರಡೂ ದೇಶಗಳು ಈ ಕದನ ವಿರಾಮವನ್ನು ಗೌರವಿಸ್ತಾ ಇದ್ದಾವೆ ಅನ್ನೋ ರೀತಿ ಕಾಣ್ತಾ ಇದೆ. ನಮಗಿರೋ ಮಾಹಿತಿ, ನಾವೇನು ಅಲ್ಲಿ ಇಂಟರ್ನಲ್ ಇನ್ಫಾರ್ಮೇಷನ್ ನಮಗೆ ಸಿಗೋದಿಲ್ಲ, ಆದರೆ ಸದ್ಯಕ್ಕೆ ಆ ರೀತಿ ಕಾಣ್ತಾ ಇದೆ. ಆದರೆ ಈ ಕದನ ವಿರಾಮ ಮಾಡೋದಕ್ಕೆ ಮೊದಲು ಭಾರತ ನಮ್ಮ ಗುರಿ ಏನಿತ್ತು ಅದು ಈಡೇರಿದೆಯಾ ಅನ್ನೋದು ಪ್ರಶ್ನೆಯಾಗಿ ಉಳಿದಿದೆ.
ಈ ಮೀಟಿಂಗ್ ಮತ್ತೆ ಏನಾದರೂ ಖ್ಯಾತೆ ತೆಗೆದ ಕಂಡೀಷನ್ಸ್ ಅಪ್ಲೈ ಮಾಡ್ತಕ್ಕಂಥದ್ದು ಏನಾದರೂ?
ನೋಡಬೇಕು. ಈಗ ನಾವು ಪಾಕಿಸ್ತಾನದವರು ಮಾತಾಡ್ಕೊಳ್ಳೋದು ಒಂದು, ಈಗ ಯಾರೋ ಬೇರೆ ದೇಶಗಳವ್ರು ಬಂದು ಮಧ್ಯಸ್ಥಿಕೆ ವಹಿಸ್ತಕ್ಕಂಥದ್ದು ಇನ್ನೊಂದು. ಈಗ ಅಲ್ಲಿ ಅಮೇರಿಕಾದಿಂದ ಡೊನಾಲ್ಡ್ ಟ್ರಂಪ್ ಅವರು ಹೇಳಿದ ಕೂಡಲೇ ನಾವು ಅವ್ರ ಮುಂದೆ ಮಂಡಿ ಊರ್ಬಿಟ್ರೆ ಆಗ ನಮ್ಮ ಬಾ ಸಾರ್ವಭೌಮತ್ವ ಏನಾಯಿತು ಅಲ್ಲಿಗೆ? ಅವರು ಏನು ಹೆಡ್ ಮಾಸ್ಟ್ರು, ನಾವು ಸ್ಕೂಲ್ ಚಿಲ್ಡ್ರನ್ನ? ಅವ್ರು ಹೇಳಿದ ಕೂಡಲೇ ಎಸ್ ಸರ್ ಅಂತ ನಾವು ಒಪ್ಕೊಂಡ್ಬಿಟ್ರೆ ನಮ್ಮ ಗುಡಿ ಈಡೇರ್ತಾ ಇಲ್ವಾ? ಗುಡಿ ಗುರಿ ಈಡೇರಿದ ನಂತರ ಒಪ್ಕೊಂಡ್ರೆ ನಾವು ಅದಕ್ಕೆ ಸಹಮತ. ಗುರಿ ಈಡೇರಿದ್ಯಾ? ಪಾಕಿಸ್ತಾನಕ್ಕೆ ಶಾಶ್ವತ ಒಂದು ಪಾಠವನ್ನ ಕಲಿಸಿದ್ದೇವೆಯಾ? ಇನ್ನೊಂದು ಬಾರಿ ಮತ್ತೆ ಅವರು ನಮ್ಮ ದೇಶದಲ್ಲಿ ಕೈ ಹಾಕದ ರೀತಿಯಲ್ಲಿ ಅವರಿಗೆ ಬುದ್ಧಿ ಕಲಿಸಿದ್ದೇವೆಯಾ? ಇದು ಬಹಳ ಮುಖ್ಯ. ಸೊ ಇದು ಆಗ್ಲಿಲ್ಲ, ಅವ್ರು ಯಾರೋ ಅಮೆರಿಕ ದೊಡ್ಡಣ್ಣ ಹೇಳಿದ್ರು ಅಂತ ಹೇಳ್ಬಿಟ್ಟು ಜಿ ಹುಜೂರ್ ಅಂತ ಅಂದ್ಬಿಟ್ರೆ, ಈಗ ಅವ್ರು ಬೇರೆ ನಾನು ಕಾಶ್ಮೀರ ಮೀಡಿಯೇಷನ್ ಮಾಡ್ತೀನಿ ಅಂತ ಹೇಳ್ತಾವ್ರೆ. ಹಂಗಾದ್ರೆ ಕಾಶ್ಮೀರ ಇಂಟರ್ನ್ಯಾಷನಲ್ ಇಶ್ಯೂ ಆಗ್ಬಿಟ್ರೆ ನಾವು ನಾವಾಗೆ ನಾವು ತೀರ್ಮಾನ ಮಾಡಿದ್ದೀವಿ ಕಾಶ್ಮೀರ ನಮ್ಮ ಆಂತರಿಕ ವಿಷಯ, ನಿಮ್ಗೆ ಯಾರಿಗೂ ಸಂಬಂಧ ಇಲ್ಲ ಅದು ಅಂತೇಳಿ. ಈಗ ನಾವೇ ಇಂಟರ್ನ್ಯಾಷನಲ್ ಬಾಡಿಯಲ್ಲಿ ಡಿಸ್ಕಷನ್ ಮಾಡೋಂಗೆ ಆಗ್ಬಿಟ್ರೆ ಭಾರತ ಸಾರ್ವಭೌಮತ್ವದ ಮೇಲೇ ಒಂದು ಪ್ರಶ್ನೆ ಎದ್ದೇಳುತ್ತಲ್ಲ. ಇವೆಲ್ಲ ಇವತ್ತು ಪ್ರಶ್ನೆಗಳಿಗೆ ಕೇಂದ್ರ ಸರ್ಕಾರ ಸ್ಪಷ್ಟವಾಗಿ ಉತ್ತರ ಕೊಡಬೇಕು ಅಂತ ನಾನು ಆಗ್ರಹ ಮಾಡ್ತೇನೆ.